ಬೆಂಕಿಯಲ್ಲಿ ಅರಳಿದ ಹೂವು ಸಂಚಿಕೆ 10. ಮನ್ವಿತ್ನ ಕೈಯನ್ನು ತನ್ನ ಹೆಗಲ ಮೇಲೆ ಇಟ್ಟುಕೊಂಡ ಹಿತ ಅವನನ್ನು ವಾಕ್ ಮಾಡಿಸಲೆಂದು ಹೊರಗಡೆ ಕರೆದುಕೊಂಡು ಹೋಗುತ್ತಾಳೆ. ಮೊದಲಿಗೆ ಅವನಿಗೆ ಅವಳ ಜೊತೆ ಆ ತರ ಇರಲು ಮುಜುಗರ ಆದರೂನು ನಂತರ ಅವಳ ಸನಿಹ ಹಿತವೆನಿಸಿತ್ತು. ಹಿತ ಎಂದರೆ ಹಾಗೆಯೇ ಅಲ್ಲವೇ? ಅವಳ ಜೊತೆ ಇರುವವರನ್ನೆಲ್ಲ ತನ್ನ ಸದ್ಗುಣಗಳಿಂದ ಅತಿ ಬೇಗನೆ ಆಕರ್ಷಿಸುವವಳು, ಅವರ ಮನ ಹಿತವಾಗಿರುವಂತೆ ನೋಡಿಕೊಳ್ಳುವವಳು. ಇತ್ತೀಚೆಗೆ ಮನ್ವಿತ್ಗೂ ಹಾಗೆಯೇ ಅನಿಸುತ್ತಿತ್ತು. ಪ್ರತಿ ಕ್ಷಣವೂ ಅವಳ ಸನಿಹಕ್ಕೆ ಹಂಬಲಿಸುವಂತಾಗುತ್ತಿತ್ತು. ಅವನಿಗೆ ಅರಿವಿಲ್ಲದೆಯೇ ಅವನಲ್ಲಿ ಅದೆಷ್ಟೋ ಬದಲಾವಣೆಗಳಾಗಿದ್ದವು. ವಾಕ್ ಮಾಡಿ ಸುಸ್ತಾದವನನ್ನು ಅಲ್ಲಿಯೇ ಇದ್ದ ಕಲ್ಲು ಬೆಂಚಿನ ಮೇಲೆ ಕೂರಿಸಿದವಳು ಇನ್ನೊಂದು ಬದಿಯಲ್ಲಿ ಕುಳಿತು ತನ್ನ ಪುಸ್ತಕ ತೆರೆದು ಓದತೊಡಗಿದ್ದಳು. ಅವರ ಮಧ್ಯದಲ್ಲಿ ಬಂದು ಕುಳಿತ ಶಾಲಿನಿ ಮಗನಿಗೆ ಜ್ಯೂಸ್ ತಂದುಕೊಟ್ಟಿದ್ದರು. ಅಮ್ಮ, ನೀವಿಲ್ಲಿ ಇವರ ಜೊತೆಗೆ ಇರುತ್ತೀರಾ? ನನಗೆ ಒಳಗೆ ಚೂರು ಕೆಲಸವಿದೆ ಎಂದವಳ ಮಾತಿಗೆ, ಸರಿ ಹಿತ, ಆದರೆ ಬೇಗ ಬಾ, ಇವನನ್ನು ನೀನೇ ಒಳಗಡೆ ಕರೆದುಕೊಂಡು ಹೋಗಬೇಕು, ನನ್ನ ಕಾಲು ನೋವಿನ್ನು ಕಡಿಮೆಯಾಗಿಲ್ಲ ಎಂದಿದ್ದರು ನಾಟಕದಿಂದಲೇ. ಸರಿಯಮ್ಮ, ಒಳ ಹೋಗುವಾಗ ನನ್ನನ್ನು ಕರೆಯಿರಿ ಎಂದು ಹೇಳಿ ಒಳ ಹೊರಟಿದ್ದವಳನ್ನು ತಡೆದ ಶಾಲಿನಿ, ಡೈನಿಂಗ್ ಟೇಬಲ್ನ ಮೇಲೆ ನಿನಗೆಂದು ಜ್ಯೂಸ್ ಇಟ್ಟಿದ್ದೇನೆ, ಕುಡಿದುಕೋ ಎಂದಿದ್ದರು. ಅವರ ಮಾತಿಗೆ ಆಯಿತೆಂದ ಅವಳು ಒಳಗಡೆ ಹೋಗಿದ್ದಳು. ಅಂದು ಅವಳಿಗೆ ಹಾಲ್ ಟಿಕೆಟ್ ಸಿಗುವ ದಿನ. ಬೆಳಿಗ್ಗೆ ಎಂದಿಗಿಂತಲೂ ಚೂರು ಬೇಗನೆ ಎದ್ದವಳು ಅವಳ ದೈನಂದಿನ ಕೆಲಸಗಳನ್ನೆಲ್ಲ ಮುಗಿಸಿ ಶಾಲಿನಿಯವರಲ್ಲಿ ತಿಳಿಸಿ ಕಾಲೇಜ್ ಕಡೆಗೆ ಹೋಗಿದ್ದಳು. ಈ ಎಕ್ಸಾಮ್ ಮುಗಿದು ಇನ್ನೊಂದು ವರ್ಷ ಕಷ್ಟಪಟ್ಟರೆ ತನ್ನ ಕನಸು ಈಡೇರುತ್ತದೆ ಎನ್ನುವುದು ಅವಳಿಗೆ ಖುಷಿಯ ವಿಚಾರ. ಬೆಳಿಗ್ಗೆ ಎದ್ದ ಮನ್ವಿತ್ಗೆ ಕಾಫಿ ಕೊಡಲೆಂದು ಕೆಲಸದ ರಂಗಮ್ಮ ಬಂದಿದ್ದರು. ಅವರ ಮುಖ ಕಂಡವನಿಗೆ ಹಿತಾಳ ಬದಲು ಅವರು ಬಂದಿದ್ದು ಇಷ್ಟವಾಗಿರಲಿಲ್ಲ. ಆದರೂ ಸುಮ್ಮನೆ ಅವರ ಕೈಯಿಂದ ಕಾಫಿ ತೆಗೆದುಕೊಂಡು ಕುಡಿದಿದ್ದನು. ಈಗೀಗ ಎದ್ದು ಓಡಾಡುವಷ್ಟು ಹುಷಾರಾಗಿದ್ದನು ಅವನು. ಆದರೆ ಹಿತಾಳ ಸನಿಹಕ್ಕೆ ಬೇಕಾಗಿ ಕೆಲವೊಮ್ಮೆ ನೋವಿರುವಂತೆ ನಟಿಸುತ್ತಿರುವುದು ಹೆತ್ತಮ್ಮನ ಅರಿವಿಗೆ ಬಂದಿತ್ತು. ಆದರೆ ಇದು ಅವರು ಬಯಸಿದ ಬದಲಾವಣೆ ಆದ್ದರಿಂದ ಸುಮ್ಮನಿದ್ದರಷ್ಟೇ. ಮಗನನ್ನು ಚೂರು ಕಾಡಿಸಬೇಕೆಂದುಕೊಂಡ ಅಮ್ಮ ಮಗನಿಗೆ ಬೆಳಗಿನ ತಿಂಡಿಯನ್ನು ರಂಗಮ್ಮನ ಕೈಯಲ್ಲಿ ಕೊಟ್ಟು ತಾನೂ ಅವರ ಜೊತೆ ಅವನ ರೂಮಿನೊಳಗೆ ಬಂದಿದ್ದರು.
ರಂಗಮ್ಮ, ನನ್ನ ಮಗನಿಗೆ ಚೂರು ಬಾಯಿಗೆ ತಿಂಡಿಯನ್ನು ತಿನ್ನಿಸಿ ಬಿಡಿ ಆಯ್ತಾ? ಅವನಿಗೆ ಸ್ವಲ್ಪ ದಿನದಿಂದ ಕೈ ಚೂರು ನೋವಿದೆ, ತಿಂಡಿ ತಿನ್ನಲು ಕಷ್ಟವಾಗುತ್ತದೆ ಎಂದವರು ಅಲ್ವೇನೋ ಕಂದ ಎಂದಿದ್ದರು. ಈ ಮೊದಲು ಹಿತಾಳ ಬಳಿ ತನ್ನ ಕೈ ನೋವೆಂದು ಸುಳ್ಳು ಹೇಳಿ ಬಾಯಿಗೆ ತಿನ್ನಿಸಿಕೊಂಡಿದ್ದು ಪ್ರತ್ಯಕ್ಷ ಕಂಡಿದ್ದರ ಪರಿಣಾಮ ಈ ರೀತಿ ಮಾತನಾಡಿದ್ದರವರು. ತಾಯಿಯ ಮಾತು ಕೇಳಿದವನಿಗೆ ಅವರ ಮೇಲೆ ಹುಸಿ ಕೋಪ ಬಂದಿತ್ತು. ಅವರನ್ನೇ ದುರುಗುಟ್ಟಿ ನೋಡಿದ್ದನವನು. ಅವನ ನೋಟ ಕಂಡ ಶಾಲಿನಿಗೆ ಜೋರಾಗಿ ನಗು ಬಂದಿತ್ತು. ಅದನ್ನು ತಡೆದುಕೊಂಡವರು ಹೊರಗಡೆ ಹೋಗಿದ್ದರು. ರಂಗಮ್ಮನ ಕೈಯಿಂದ ತಿಂಡಿಯ ತಟ್ಟೆಯನ್ನು ತೆಗೆದುಕೊಂಡು ತಿನ್ನತೊಡಗಿದ್ದನು ಮನ್ವಿತ್. ಬೆಳಗ್ಗಿನಿಂದ ಹಿತಾಳ ಮುಖ ಕಾಣದೆ ಚಡಪಡಿಸಿ ಹೋಗಿದ್ದನವ. ಎಲ್ಲಿ ಹೋದಳಿವಳು? ನನ್ನೆಲ್ಲ ಕೆಲಸಗಳನ್ನು ಅವಳೇ ಮಾಡುತ್ತಿದ್ದಳಲ್ವಾ? ಇಂದೇಕೆ ನನ್ನ ಬಳಿಗೆ ಬರುತ್ತಿಲ್ಲ? ನಾನು ನೋವೆಂದು ನಾಟಕವಾಡೋದು ಏನಾದರೂ ತಿಳಿಯಿತಾ ಅವಳಿಗೆ ಎಂದು ಆಲೋಚಿಸುತ್ತಾ ಕೂತವನಿಗೆ ತಲೆ ಕೆಟ್ಟಂತಾಗಿತ್ತು. ಹಿತಾ, ಹಿತಾ, ಎಲ್ಲಿದ್ದೀಯಾ? ಒಂದು ಸಾರಿ ಬಾ ಇಲ್ಲಿ ಎಂದು ಜೋರಾಗಿ ಕೂಗುತ್ತಿದ್ದವನ ಕೂಗಿಗೆ ಶಾಲಿನಿ ಒಳಗಡೆ ಬಂದಿದ್ದರು. ಏನೋ ನೀನು ಒಳ್ಳೆ ಹೆಂಡ್ತಿನ ರೂಮಿಗೆ ಕರೆಯೋ ತರ ಹಿತಾ ಹಿತಾ ಎಂದು ಊರೆಲ್ಲ ಕೇಳುವ ಹಾಗೆ ಕಿರುಚುತ್ತಿದ್ದೀಯಲ್ಲ, ಏನಾಯಿತು? ಯಾಕೋ ಅವಳೀಗ ನಿನಗೆ? ಅಮ್ಮ, ನೀನು ಹೇಳಿದ್ದು ನಿಜ. ನೀನೇನು ಅಂದುಕೊಳ್ಳೋದಿಲ್ಲ ಎಂದರೆ ಒಂದು ಮಾತು ಹೇಳಲಾ? ಏನು ಅದು? ನಾನೇನು ಅಂದುಕೊಳ್ಳೋದು? ಏನಿದ್ದರೂ ನೇರವಾಗಿ ಹೇಳು. ಅದೇ ಅಮ್ಮ, ನೀನು ಹೇಳಿದಂತೆ ಅವಳು ನನಗೆ ಹೆಂಡತಿಯಂತೆಯೇ ಕಾಣುತ್ತಾಳೆ ಎಂದಿದ್ದನು ನೇರವಾಗಿ. ಏನ್ ಹೇಳಿದೆ ನೀನು ಎಂದಿದ್ದರು ಸಂತೋಷದಿಂದಲೇ ಶಾಲಿನಿಯವರು. ಅವರ ಮುಖದಲ್ಲಿರುವ ಸಂತೋಷವನ್ನು ಗುರುತಿಸಿದವನು ನಿಜ ಹೇಳಿದ್ದನು. ನೀನು ಕೇಳಿದ್ದು ನಿಜ ಅಮ್ಮ. ನನಗೆ ಮೊದಲ ಬಾರಿಗೆ ಅವಳನ್ನು ಕಂಡಾಗಲೇ ಏನೋ ಒಂದು ಸೆಳೆತ ಉಂಟಾಗಿತ್ತು. ಆದರೆ ಅದು ಯಾವ ರೀತಿಯ ಭಾವನೆ ಎಂದು ತಿಳಿದುಕೊಳ್ಳಲು ಎಷ್ಟು ಸಮಯ ಬೇಕಾಯಿತು. ನನಗೆ ಅವಳೆಂದರೆ ತುಂಬಾ ಅಂದರೆ ತುಂಬಾ ಇಷ್ಟ ಅಮ್ಮ. ಅವಳನ್ನು ನನ್ನ ಜೊತೆ ಮದುವೆ ಮಾಡಿಸುತ್ತೀಯಾ? ನೀನು ಕೇಳೋದು ಹೆಚ್ಚ, ನಾನು ಮದುವೆ ಮಾಡಿಸೋದು ಹೆಚ್ಚ? ಏನಮ್ಮ ನೀನು ಹೇಳ್ತಿರೋದು? ನನಗೊಂದು ಅರ್ಥವಾಗುತ್ತಿಲ್ಲ. ಏನ್ ಗೊತ್ತಾ, ನಿನಗೆ ಇವತ್ತು ಬಂದ ಆಲೋಚನೆ ನನಗೆ ಯಾವತ್ತೂ ಬಂದಿತು. ಆವತ್ತೇ ನಿನ್ನ ಅಪ್ಪನ ಜೊತೆಗೆ ಮಾತನಾಡಿದೆ. ಅವರೂ ಇದಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ. ಇನ್ನೇನೇ ಬೇಕು ನಿನಗೆ? ಆದಷ್ಟು ಬೇಗ ನಿನ್ನ ಹುಡುಗಿಗೆ ಪ್ರಪೋಸ್ ಮಾಡಿ ಅವಳ ಅಭಿಪ್ರಾಯವನ್ನು ತಿಳಿದುಕೋ, ಆಯ್ತಾ ಎಂದಾಗ, ಇದ್ದರೆ ನಿನ್ನಂತಹ ಅಮ್ಮನಿರಬೇಕಮ್ಮ ಎಂದು ಅವರ ಕೆನ್ನೆಯನ್ನು ಹಿಂಡಿದ್ದನು ಮನ್ವಿತ್.
ಅದೆಲ್ಲ ಸರಿ ಅಮ್ಮ, ಎಲ್ಲಿ ನನ್ನ ಹುಡುಗಿ? ಇವತ್ತೆಲ್ಲೂ ಕಾಣಿಸುತ್ತಿಲ್ಲವಲ್ಲ ಅವಳು? ಅವಳಿಗೆ ಇವತ್ತು ಹಾಲ್ ಟಿಕೆಟ್ ಸಿಗೋದಲ್ವೇನೋ, ಹಾಗಾಗಿ ಕಾಲೇಜ್ ಕಡೆಗೆ ಹೋಗಿದ್ದಾಳೆ, ಇನ್ನೇನು ಬಂದು ಬಿಡಬಹುದು. ಅಮ್ಮ, ಹಾಗಾದರೆ ನಾನು ರೂಮ್ ಕಡೆಗೆ ಹೋಗಿರುತ್ತೇನೆ, ನನಗೆ ಊಟ ಅವಳಲ್ಲಿಯೇ ಕಳುಹಿಸು. ಅಪ್ಪಿ ತಪ್ಪಿ ರಂಗಮ್ಮನ ಏನಾದ್ರೂ ಕಳುಹಿಸಿದ್ಯೋ ನಿನಗಿದೆ ಆವಾಗ ಎಂದು ನಗುತ್ತಲೇ ಅಮ್ಮನಿಗೆ ಹುಸಿ ಬೆದರಿಕೆ ಹಾಕಿ ರೂಮಿನೊಳಗೆ ಹೋಗಿದ್ದನು ಅವರ ಮಗರಾಯ. ಭಾರಿ ಇದ್ದೀಯ ಕಣೋ, ನಾನೇನೋ ನನ್ನ ಮಗ ತುಂಬಾ ಪಾಪದವನು ಅನ್ಕೊಂಡಿದ್ದೆ. ಅಮ್ಮ ಬೇಡ ನೋಡು, ಸುಮ್ಸುಮ್ನೆ ನನ್ನನ್ನು ಕಾಲೆಳೆಯಬೇಡ ಎಂದಾಗ ಮಗನನ್ನು ಮತ್ತಷ್ಟು ರೇಗಿಸಿ ಕಳುಹಿಸಿದ್ದರು ಶಾಲಿನಿ. ಆಗ ತಾನೇ ಕಾಲೇಜು ಮುಗಿಸಿ ಬಂದಿದ್ದ ಹಿತ ಅಮ್ಮ ಮಗನ ನಡುವೆ ಸಂಭಾಷಣೆ ನಡೆಯುತ್ತಿದ್ದುದರಿಂದ ಅವರ ಮಾತಿನ ನಡುವೆ ಹೋಗುವುದು ಸಮಂಜಸವಲ್ಲ ಎಂದು ಹೊರಗಡೆಯೇ ನಿಂತಿದ್ದಳು. ಅವಳೇನು ಬೇಕೆಂದು ಕದ್ದು ಅವರ ಮಾತುಗಳನ್ನು ಕೇಳಿಸಿಕೊಂಡಿಲ್ಲ. ಆದರೆ ಸುಮ್ಮನೆ ಹೊರಗಡೆ ಕುಳಿತಿದ್ದವಳಿಗೆ ಅವರೆಲ್ಲ ಮಾತುಗಳು ಕೇಳಿಸಿತ್ತು. ಇದೇನಿದು, ನಾನು ಕೇಳಿಸುತ್ತಿರುವುದು ನಿಜಾನಾ ಎಂದುಕೊಂಡಳವಳು. ಕತೆ ಮುಂದುವರಿಯುತ್ತದೆ.